ಗುಡಿಬಂಡೆ ತಾಲೂಕಿನ ತಿರುಮಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಪಿ ನಗರದಲ್ಲಿ ವಾಸಿಸುತ್ತಿರುವ ಬಡ ಕುಟುಂಬ ಬಿಎ ಆದಿನಾರಾಯಣಪ್ಪ ಎಂಬುವವರ ಮೇಲೆ ಪಂಚಾಯಿತಿ ಅಧಿಕಾರಿಗಳ ಕ್ರಮ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಆದಿನಾರಾಯಣಪ್ಪ ಅವರಿಗೆ ಹೌಸ್ ಲಿಸ್ಟ್ ಮತ್ತು ದಾಖಲೆಗಳ ಆಧಾರದ ಮೇಲೆ ಗ್ರಾಮ ಪಂಚಾಯಿತಿ ಪೂರ್ವದಲ್ಲೇ ಆಗಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಅನುಮತಿ ನೀಡಿದ್ದರೆ, ಈಗ ಅದನ್ನೇ ಪ್ರಸ್ತುತ ಅಧಿಕಾರದಲ್ಲಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಕ್ರಮವೆಂದು ಹೇಳುತ್ತಾರೆ. ಇದರಲ್ಲಿ ನ್ಯಾಯ ಎಲ್ಲಿದೆ ಎಂದು ಅಳಲು ತೋಡಿಕೊಂಡರು. ಖಾಸಗಿ ವ್ಯಕ್ತಿ ಹೇಳಿದಂತೆ ಜೆಪಿ ನಗರದಲ್ಲಿ 6/1 ಹೌಸ್ ಲಿಸ್ಟ್ ಸಂಖ್ಯೆಯ ಸ್ವತ್ತು ಕ್ರಯದ ಮೂಲಕ ಪಡೆದಿದ್ದು, ಅದರ ಪಕ್ಕದ ಭಾಗವನ್ನು ವರ್ಷಗಳಿಂದ ಅನುಭವದ ಆಧಾರದಲ್ಲಿ ಉಪಯೋಗಿಸುತ್ತಿದ್ದರು. 2009-10ರಲ್ಲಿ ತಿರುಮಣಿ ಗ್ರಾಮ ಪಂಚಾಯಿತಿ ಸಂಬಂಧಿಸಿದ ಅಧಿಕಾರಿಗಳೇ ಈ ಎರಡೂ ಭಾಗಗಳನ್ನು ಒಗ್ಗೂಡಿಸಿ ಒಂದೇ ಹೌಸ್ ಲಿಸ್ಟ್ ಪ್ರಮಾಣ ಪತ್ರ ನೀಡಿದ್ದು, ಆ ಸ್ವತ್ತು ಅವರ ಹೆಸರಲ್ಲಿ ದಾಖಲು ಮಾಡಿ ಖಾತೆ ಮಾಡಿಕೊಟ್ಟಿರುತ್ತಾರೆ. ಇತ್ತೀಚೆಗೆ ಪಂಚಾಯಿತಿ ಅಧಿಕಾರಿಗಳು ಈ ದಾಖಲೆಗಳನ್ನೇ ಪ್ರಶ್ನಿಸಿ ಯಾವುದೇ ನೋಟಿಸ್ ನೀಡದೆ ಸ್ಥಳಕ್ಕೆ ಬಂದು ಫೋಟೋ, ವಿಡಿಯೋ ಚಿತ್ರೀಕರಣ ನಡೆಸಿ ಮನೆ ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಇದರ ಪರಿಣಾಮವಾಗಿ ಕುಟುಂಬ ಸದಸ್ಯರು ಹಾಗೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇವಾಗ ಏಕಾಏಕಿ ಯಾವಾಗ್ಲೂ ಏಕಾಏಕಿ ಬರೋದು, ನಮ್ಗೆ ಕಿರುಕುಳ ಕೊಡೋದು, ಪ್ಲಸ್ ವಿತೌಟ್ ನೋಟಿಸ್ ಬರ್ತಾರೆ. ಇವಾಗ ಏನೋ ಅದೇನೋ ವಿಡಿಯೋ ಮಾಡ್ಕೊಳ್ತಾರೆ, ನಾಳೆ ಬರ್ತೀವಿ ಏನೇನೋ ಹೇಳ್ತಾರೆ, ಹೊರಟೋಗ್ತಾರೆ. ನಮ್ಮವ್ರ ಮನೇಲಿ ಇರ್ತಾರೆ, ನಮ್ಮ ಮಿಸಸ್ಸು ಇಲ್ಲ ನಮ್ಮ ಅಮ್ಮ ಯಾರು ಇರ್ತಾರೆ, ಹೆಣ್ಮಕ್ಳಿಗೆ ಬರ್ತಾರೆ, ಏನೋ ಒಂದು ಹೇಳ್ಬಿಟ್ಟು ಹೊರಟೋಗ್ತಾರೆ. ಮತ್ತೆ ಮಾರನೇ ದಿವಸ ಬರ್ತಾರೆ. ಕಿರುಕುಳ ಇದು ಮೂರನೇ ಸಲ ಬರ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಕಿರುಕುಳ ಕೊಡ್ತಾರೆ ಹೊತ್ತು ವಿತೌಟ್ ರೈಟಿಂಗಲ್ಲಿ ಏನೇ ಯಾವುದೇ ಸಹ.
ಸರ್, ಅವರು ಆರೋಪ ಏನಂದ್ರೆ ಇದು ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಆ ಸರ್ಕಾರಿ ಜಮೀನು ಆಗಿದ್ರು ಪಕ್ಕದಲ್ಲಿ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾರಾದರೂ ಇರಲಿ, ಎಲ್ಲರಿಗೂ ನೋಟಿಸ್ ಕೊಡಬೇಕು.
ಹೌದು,
ಅಲ್ಲಿ ಸರ್ಕಾರ ಇರಲಿ, ಅನ್ಅಫಿಷಿಯಲ್ ಅಂದರೆ ಖಾಸಗಿ ಇರಲಿ, ನೋಟಿಸ್ ಕೊಡಬೇಕಲ್ವ? ನಿಮ್ಗೆ ನೋಟಿಸ್ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ವಿತೌಟ್ ನೋಟಿಸ್ ಬರ್ತಾ ಇದ್ದಾರೆ, ಯಾವುದೇ ನೋಟಿಸ್ ಇಲ್ಲ, ಮಾಜರ್ ಹಾಕಿದ್ದಾರೆ. ಒಂದು ನೋಟಿಸ್ ಕೊಟ್ಟಿರೋದು ನಮ್ಗೆ ಒಂದು ಸಿಪ್ ತೋರಿಸಿ, ಎಂಡಾರ್ಸ್ಮೆಂಟ್ ತೋರಿಸಿ ಸಾಕು, ನಾವೇ ಬಿಟ್ಕೊಡ್ತೀವಿ, ನಾವು ಕಾನೂನಿಗಿಂತ ದೊಡ್ಡವರಲ್ಲ.
ಇವಾಗ ನೀವೇನು
ಈ ವಿಚಾರ ನಾವು ಹೇಳ ಇಚ್ಛೆ ಪಡ್ತೀವಿ.
ಕಡೆಯದಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ನಾವು ಇದು ಏಕಾಏಕಿ ನಮ್ಗಿರೋದು ಇವಾಗ ಉತ್ತರ ದಕ್ಷಿಣ ಬಂದ್ಬಿಟ್ಟು ಉತ್ತರ ದಕ್ಷಿಣ 55 ಅಡಿ, ಪೂರ್ವ ಪಶ್ಚಿಮ ಬಂದ್ಬಿಟ್ಟು 30 ಅಡಿಗಳಿರುತ್ತೆ ನಮಗೆ. ಅದಕ್ಕೆ ಚೆಕ್ ಬಂದು ಬಂದ್ಬಿಟ್ಟು ಪೂರ್ವಕ್ಕೆ ರಸ್ತೆ ಇರುತ್ತೆ, ಪಶ್ಚಿಮಕ್ಕೆ ಸ್ವಂತ ಜಾಗ ಇರುತ್ತೆ, ಉತ್ತರಕ್ಕೆ ಗುಡಿಬಂಡೆ ರಸ್ತೆ ಇರುತ್ತೆ, ದಕ್ಷಿಣಕ್ಕೆ ಬಂದ್ಬಿಟ್ಟು 2ನೇ ನಂಬರ್ ನಿವೇಶನ ಇರುತ್ತೆ ನಮಗೆ. ಇದೇ ಚೆಕ್ ಬಂದು ಯಥಾಯಥಾ ಸ್ಥಿತಿ ನಡಿಬೇಕು ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ. ನಾವು PDO ಅವ್ರು ಕೇಳೋದು ಏನಂದ್ರೆ, ನಮ್ಗೊಂದು ನೋಟಿಸ್ ಕೊಡ್ತೀರಾ ಬರ್ತಾ ಇದ್ದೀರಾ, ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಅದೊಂದು ಗೌರ್ಮೆಂಟ್ ರೂಲ್ಸ್ ಇಂದ ನಮ್ಗೊಂದು ನೋಟಿಸ್ ಕೊಡಿ, ಈ ಥರ ನೀವು ಒತ್ತುವರಿ ಮಾಡಿದ್ದೀರಾ ಅಂತ ನಮ್ಗೆ ನೋಟಿಸ್ ಕೊಡಿ, ಮತ್ತೆ ನಾವು ಗೌರವ ಕೊಡ್ತೀವಿ. ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಒತ್ತುವರಿಯನ್ನು ಬಿಟ್ಕೊಡುವುದಿಲ್ಲ.
ಇನ್ನು ಯಾವುದೇ ಸರ್ಕಾರ ಅಥವಾ ನ್ಯಾಯಾಲಯದಿಂದ ನೋಟಿಸ್ ಬಂದಿಲ್ಲ. ಹೀಗಿರುವಾಗ ಅಧಿಕಾರಿಗಳು ಬಂದು ಜೆಸಿಬಿ ಯಂತ್ರಗಳನ್ನು ಕರೆಸಿ ಮನೆ ತೆರವು ಮಾಡಲು ಯತ್ನಿಸುತ್ತಿದ್ದಾರೆ. ಇದು ಬಡ ಕುಟುಂಬದ ಮೇಲಿನ ಅಧಿಕಾರಿಗಳ ದರ್ಪದ ಉದಾಹರಣೆ ಎಂದು ಆದಿನಾರಾಯಣಪ್ಪ ಮತ್ತು ಕುಟುಂಬಸ್ಥರು ಆರೋಪಿಸಿದರು. ಕುಟುಂಬದವರು ತಮ್ಮ ಬಳಿ ಎಲ್ಲ ದಾಖಲೆಗಳಿದ್ದು ಅಧಿಕಾರಿಗಳು 30 ದಿನ ಅವಧಿ ನೀಡಿದರೆ ದಾಖಲೆಗಳನ್ನು ತಾಲೂಕು ಪಂಚಾಯಿತಿ ಕಚೇರಿಗೆ ಸಲ್ಲಿಸಲು ಸಿದ್ಧವಿದ್ದೇವೆ ಎಂದರು. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೇವಲ 8 ದಿನಗಳ ಮಾತ್ರ ಕಾಲಾವಕಾಶ ನೀಡುತ್ತಾರೆಂದು ನೊಂದ ರೈತರ ಗೋಳಾಗಿದೆ. ಸರ್ಕಾರದ ಭೂಮಿಯಲ್ಲಿ ಆಸ್ತಿ ಇದ್ದರೆ ತಕ್ಷಣ ತೆರವು ಮಾಡುತ್ತೇವೆ, ಆದರೆ ಯಾವುದೇ ನೋಟಿಸ್ ಇಲ್ಲದೆ ಮನೆ ತೆರವು ಮಾಡುವುದು ಅನ್ಯಾಯ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಒಂದು ಪಂಚಾಯತ್ಗೆ ಅಧಿಕಾರಿಗಳು ನೀವು, ಆಯ್ತಾ?
ನಿಮ್ಗೆಲ್ಲ ಹೇಳಿದ ಮೇಲೆ ಕೂಡ ಇದಾಗಲ್ವಾ? ಹೌದು ಸರ್, ಹೇಳಿ ಸರ್.
ನೋಟಿಸ್ ಇಶ್ಯೂ ಮಾಡ್ತೀರಾ, ಹೆಂಗ್ ಮಾಡ್ತೀರಾ ನೀವು?
ಮಾಜರ್ ಮಾಡಿದ್ವಿ ಸರ್, ಇಲ್ಲಿ ಮಾಜರ್ ಮಾಡಿದ್ವಿ ಸರ್, ಇಲ್ಲಿ ಮಾಜರ್
ಪ್ರಾವಿಷನ್ ಇದೆಯಾ ನಿಮ್ಗದು? ಅಲ್ಲಲ್ಲ, ನಾನು ನಾರ್ಮಲ್ ಆಗಿ ಮಾತಾಡ್ತೀನಿ, ನೋಟಿಸ್
ಬರೀ ಬಾಯಿ ಮಾತಲ್ಲೇ ಹೇಳೋದು ಅಲ್ಲ ಸರ್ ಇದು.
ನಿನ್ನೆ
ಇಲ್ಲ, ಅವ್ರು
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್
ಬಂದು ಎಲ್ಲ
ಬಿಡ್ಲಿಲ್ವಾ
ಪ್ರಕಾರ
ಹೇಳೋಗಿದ್ದೀವಿ, ಎಲ್ಲ ಹೇಳೋಗಿದ್ದೀವಿ, ನಿನ್ನೆಲ್ಲ ಹೇಳೋಗಿದ್ದೀವಿ.
ನೋಟಿಸ್ ಅಂಟಿಸ್ಬಿಟ್ಟು ಹೋಗಿ.
ಈಗ ನಮ್ಮ ಮನುಷ್ಯ ಬಂದಿಲ್ಲ.
ಹೇಳೋದಲ್ಲ ಸರ್, ಹೇಳೋದಲ್ಲ, ಪತ್ರ ಇರಬೇಕು,
ಈಗ ನೀವು ಮಾತಾಡ್ತಾ ಇದ್ದೀರಿ, ಮಾತಾಡುವಾಗಾದ್ರೆ
ಅದು ಯಾವ್ದೋ ರೆಕಾರ್ಡ್ ಮೊಬೈಲಲ್ಲಿ ನೋಡ್ತಾ ಇದ್ದೀರಿ ಸರ್.
ಪತ್ರ ಇರಬೇಕು, ಪತ್ರ.
ಒಬ್ಬ ಅಧಿಕಾರಿಯಾಗಿ
ಯಾವ್ದು ಅವ್ರು ಕೊಡ್ಬೇಕು ಸರ್, ನಮ್ ರೆಕಾರ್ಡ್ ಮೊಬೈಲ್ ಅಲ್ಲ ಕೊಡ್ಬೇಕದು, ಅವ್ರು ಕೊಡ್ಬೇಕು.
ಮೊಬೈಲಲ್ಲಿ ನೋಡ್ತಾ ಇದ್ದೀರಿ ನಿಮ್ಗೆ. ಅದೇ ಇವ್ರೇನು ಮೊಬೈಲಲ್ಲಿ ತೋರಿಸಿದ್ರೆ ನೀವು ಕೇಳ್ತಾ ಇದ್ದೀರಾ?
ಯಾವ್ದು ಇಲ್ಲಿ ನಾವೇನ್ ಕೇಳಿದ್ದೀವಿ, ಅದೇ ಡಾಕ್ಯುಮೆಂಟ್ ತಂದು ಕೊಡಂತ ಕೇಳ್ತಾರ ನಾವಿಲ್ಲಿ.
ಅವರು
ನೀವ್ ಯಾಕೆ ತಂದು ಕೊಡ್ಲಿಲ್ಲ?
ಅಧಿಕಾರಿಗಳಾಗಿ ನೀವು ದರ್ಪ ಮಾಡ್ತಾ ಇದ್ರಷ್ಟೇ ಹೊರತು, ಅರ್ಥ ಆಯ್ತಾ?
ನೀವ್ ಹಂಗ ಅನ್ಕೊಂತ ಇದ್ದೀರಲ್ಲ ಅಷ್ಟೇ, ಏನ್ ದರ್ಪ ಏನ್ ಮಾಡಿಲ್ಲ ನಾವೇನ್.
ಮಾನವೀಯತೆ ನೀವು ಮಾತ್ರ ಕಾನೂನು ಇಲ್ಲ, ಮಾನವೀಯತೆ ಎರಡೂ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಓದಿರ್ಲಿ, ಓದ್ರಿ, ಇಲ್ಲಿ ಗೊತ್ತಾಗುತ್ತೆ.
ಮಾನವೀಯತೆ ಕೊಟ್ಟು ಓದೋದೇನು ಸರ್?
ಓದ್ಕೊಳ್ಳಿ, ಅವ್ರ ಮುಂದೆನೆ ಓದಿಸಿ ಓದ್ಕೊಂಡಿರೋದು ಅವ್ರಿಗೆ, ಅವ್ರ ಮುಂದೆನೆ ಓದಿಸಿ ಎಲ್ಲ ಮಾಡಿರೋದು.
ಸರ್, ನೋಟಿಸ್ ಕೊಟ್ಟಿದ್ದೀರಾ? ನಾನೇ ಕೇಳ್ತೀನಿ.
ಈಗ ನಮಗೆ ಬಸ್ ಸ್ಟಾಪ್ ಅಂತ ಇದು ಖಾತಾ
ಅವ್ರ ಜಾಗಕ್ಕೆ ಹೋಗಿಲ್ಲ
ಸರ್,
ಮಾಡಿದಾರೆ, ಆ ಖಾತಾ
ನಾವು.
ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲಿಲ್ಲ.
ಮಾಡ್ಕೊಡ್ರಿ ಅವ್ರ
ಅದಲ್ಲ
ನಾವು ಅವ್ರ ಜಾಗಕ್ಕೆ ಹೋಗಿಲ್ಲ ಸರ್. ನೀವು ಅದನ್ನ ಯಾಕೆ ತಪ್ಪು ತಿಳ್ಕೊಳ್ತಾ
ಅವ್ರ ಜಾಗ.
ನಾನು ಅದಲ್ಲ ಸರ್ ಕೇಳ್ತಾ ಇಲ್ಲ.
ಇದ್ದೀರಾ? ಅವ್ರ ಜಾಗ ಅಲ್ಲಿದೆ, ನಾನಿರೋ ಸಾರ್ವಜನಿಕ ನೀವು
ಸರ್, ಆಯ್ತು.
ಜಾಗ ಯಾರ್ದನ್ನ ಆಗಲಿ, ಅದ್ರ ಬಗ್ಗೆ ನಾನು ಕೇಳ್ತಾ ಇಲ್ಲ.
ಅಂತ ಇರೋದು.
ಆಜು ಬಾಜು ಯಾರಾದ್ರೂ ಇರ್ಲಿ.
ಇವಾಗ ಯಾಕೆ ಅಡ್ಡ ಮಾಡ್ತಾ ಇರೋದು?
ಆಜು ಬಾಜು ನಾನು
ಅದಕ್ಕೆ ನೋಡಿ, ಈ ಜಾಗಕ್ಕೆ ನೋಟಿಸ್ ಕೊಡ್ಬೇಕಾದ್ರೆ ಪ್ರಶ್ನೆ ಇಲ್ಲ.
ಮಾನ್ಯ ಪತ್ರಕರ್ತ್ರೆ
ಯಾಕೆ ಯಾಕೆ ಏನ್
ಸರ್ ಸರ್.
ಇವರೇ, ಬಸ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಕೊಡಕ್ಕಾಗತ್ತಾ?
ಸ್ಟಾಪ್ಗೆ ನಾವು ಮನವಿ ಮಾಡಿ
ನಿಮಿಷ.
Satish Babu, CTV news, Gudibande.
ಏನ್ ದೌರ್ಜನ್ಯ ಮಾಡಿದೀನಿ ಅವ್ನಿಗೆ?
ನಮಗೆ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ನೀವು ಮಾರ್ಕ್ ಮಾಡಿದಾರ, ಅವರು ರಕ್ಷಣೆ ತಗೊಂಡು ನೀವು ತೆರವು ಮಾಡಿಸಿ, ಅಷ್ಟೇ ಅಷ್ಟೇ ಮಾಡಿ ನಡ್ರಿ ನಡ್ರಿ ಸರ್.
ಕಳೆದ
ಕಾಲಾವಕಾಶಕ್ಕೆ ಅಡ್ತಾ ಉಂಡ ನಾವು ದುಡ್ಡು ಮಾಡ್ತಾರೆ, ದುಡ್ಡು ಕೇಳ್ತಾನೆ ಎಲ್ಲ
ಕಾಲಾವಕಾಶ ಕೊಟ್ಟಿದೀವಲ್ಲ, ಕೊಟ್ಟಿದೀವಿ ಬಿಡಿ ಸರ್. ಗ್ರಾಂಟ್ ವಾಪಸ್ ಹೋಗ್ತದೆ, ನೀವು ಕೊಡ್ತೀರಾ? ಬಸ್ ಸ್ಟ್ಯಾಂಡ್ ಸಾರ್ವಜನಿಕರದ್ದು ಹತ್ತಾರು ಜನ ಬೆಳೆ ಬಾಳುವುದು ವಾಪಸ್ ಹೋಗ್ತದೆ.